ಒಂದು ಸರಿ ಸ್ವಾಮಿ ವಿವೇಕಾನಂದ ಅವರು ಖಾಕಿ ಬಟ್ಟೆನ ಧರಿಸಿ ಫಾರಿನ್ ಟ್ರೈನಲ್ಲಿ ಪ್ರಯಾಣ ಮಾಡ್ತಿದ್ರು. ಮತ್ತೆ ಅವರ ಮುಂದೆ ಇಬ್ಬರು ಫಾರಿನ್ ಮಹಿಳೆಯರು ಕುಂತಿದ್ರು. ಅವರು ಅವರ ಖಾಕಿ ಸಾಧು ಬಟ್ಟೆ ನೋಡಿ ಅವ್ರನ್ನ ಆಡ್ಕೊಳ್ತಿದ್ರು. ಇದ್ದಕ್ಕಿದ್ದಂತೆ ಆ ಇಬ್ಬರು ಮಹಿಳೆಯರ ಗಮನ ವಿವೇಕಾನಂದ ಅವರ ವಾಚ್ ಮೇಲೆ ಹೋಯಿತು. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್, ದುಬಾರಿ ಥರ ಕಾಣ್ತಿತ್ತು. ಅದಕ್ಕೆ ಅವರು ಇವರಿಂದ ಅದನ್ನು ಕೀಲಿ ಲೂಟಿ ಮಾಡೋದಕ್ಕೆ ನೋಡ್ತಾರೆ. ಆ ಇಬ್ಬರು ಮಹಿಳೆಯರು ವಿವೇಕಾನಂದ ಅವರಿಗೆ ಹೇಳಿದರು, ನನಗೆ ಆ ವಾಚ್ನ ಕೊಡಬೇಕು, ಇಲ್ಲಾಂದ್ರೆ ನಾವು ಪೊಲೀಸ್ ಕರೆಸಿ ಹೇಳಬೇಕಾಗುತ್ತೆ ನೀನು ನಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡೆ ಅಂತ. ಆಗ ವಿವೇಕಾನಂದ ಅವರು ಏನು ಮಾಡಿದರು ಸ್ನೇಹಿತರೆ, ತುಂಬ ಇಂಟ್ರೆಸ್ಟಿಂಗ್ ಕತೆ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಅದಕ್ಕೆ ವಿವೇಕಾನಂದ ಅದನ್ನು ಕೇಳಿದ್ರು ಕೂಡ ಕೇಳದಂತೆ ಮತ್ತು ಅವರು ಯಾವುದೇ ಥರ ರಿಯಾಕ್ಟ್ ಮಾಡಲಿಲ್ಲ. ಮತ್ತೆ ವಿವೇಕಾನಂದ ಅವರು ಸನ್ನೆ ಮಾಡಿ ಏನು ಹೇಳಿದ್ರು, ಏನಾಗಬೇಕು ಅದನ್ನು ಬರೆದುಕೊಡಿ ಅಂದರು. ಆಗ ಇಬ್ಬರು ಮಹಿಳೆಯರು ಏನು ಬರ್ತಿದ್ರು ಅಂದರೆ, ನೀನು ನಮಗೆ ನಿನ್ನ ವಾಚ್ ಕೊಡು, ಇಲ್ಲಾಂದರೆ ನಾವು ಪೊಲೀಸ್ ಕರೆಸಿ ಹೇಳಬೇಕಾಗುತ್ತೆ ನೀನು ನಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡೆ ಅಂತ. ಆಗ ಅವರು ಅದನ್ನು ಓದಿ ಹೇಳಿದರು, ಈಗ ಪೊಲೀಸರನ್ನು ಕರೀರಿ. ಇದೇ ರೀತಿ ಸ್ವಾಮಿ ವಿವೇಕಾನಂದ ಇಬ್ಬರು ಮಹಿಳೆಯರಿಗೆ ಪಾಠ ಕಲಿಸಿದರು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಬೇರೆ ವಿಡಿಯೋದಲ್ಲಿ.